ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಹೊಸದಾದ ಒಂದು ವಸ್ತು ತೊಗೊಂಬಂದಿದ್ದೀನಿ. ಅದು ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಾನು ಮಾಡೋವಂಥ ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಚಾನಲ್ನ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ತೊಗೊಂಬಂದಿದ್ದೀನಿ ಇವತ್ತು ಗ್ರೈಂಡರ್ ತೊಗೊಂಬಂದಿದ್ದೀನಿ. ಯಾಕಂದರೆ ತುಂಬ ಜನ ನೆಂಟ್ರುಗಳು ಬಂದಾಗ ಮತ್ತು ಬೇರೆ ಹಬ್ಬದ ದಿನದಲ್ಲೆಲ್ಲ ಒಂದು ಒಬ್ಬಟ್ಟು ಮಾಡಬೇಕಾಗ್ಲಿ, ಇಲ್ಲ ಚಿಕನ್ ಮಟನ್ಗೆ ಮಸಾಲೆ ರುಬ್ಕೊಳ್ಬೇಕಾದ್ರೆ ಮಿಕ್ಸಿಲಿ ರುಬ್ಬೋಕ್ಕೆ ಆಗಲ್ಲ. ಅದರಿಂದ ಗ್ರೈಂಡರ್ ತೊಗೊಂಬಂದೆ ಹೋಗಿ. ಇದು ಇಲ್ಲೇ ನಮ್ಮೂರ ಪಕ್ಕನೇ ತೊಗೊಂಬಂದಿದ್ದು. ಯಾಕಂದರೆ ಸಿಟಿಗೆ ಹೋಗಿ ತರೋಕ್ಕೆ ಟೈಮ್ ಇಲ್ಲ, ಅಲ್ಲಿಂದ ತರೋಕ್ಕೂ ಆಗಲ್ಲ ಬಸ್ಸಲ್ಲೆಲ್ಲನ. ಅದರಿಂದ ಇಲ್ಲೇ ಹತ್ರದಲ್ಲೇ ತೊಗೊಂಡು ಬಂದೆ. ನೋಡಿ, ಯಾರಿಗೆಲ್ಲ ನಾನು ತಂದಿರೋ ಒಂದು ವಸ್ತು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ಇಷ್ಟ ಆಯಿತು ಅಂತನ. ನನಗೆ ಅಷ್ಟೇ ಖುಷಿ. ನಮ್ಮಂಥ ಬಡವ್ರ ಮಕ್ಳಿಗೆ ಪ್ರೋತ್ಸಾಹ ನೀಡಿ, ಮತ್ತು ನಾವು ಮತ್ತೊಂದು ವೀಡಿಯೋ ಮಾಡಬೇಕು ಅಂತ ಒಂದು ಸ್ಫೂರ್ತಿ ಬರುತ್ತೆ. ನೋಡಿ, ಮನೆಯಲ್ಲಿರೋ ಅಂಥ ಹಳೆ ವಸ್ತುಗಳನ್ನೆಲ್ಲ ಹೊರ್ಗಡೆ ಹಾಕ್ತಾಯಿರ್ತೀವಿ, ಹೊಸ ವಸ್ತುಗಳನ್ನೆಲ್ಲ ತೊಗೊಂಬರ್ತೀವಿ. ಆದರೆ ಒಂದೊಂದು ಸಮಯದಲ್ಲಿ ಹಳೆ ವಸ್ತುಗಳು ಮನೇಲಿ ಯಾವುದೇ ಇದ್ದರೂ ಕೂಡ ಅದಕ್ಕೆ ಹೊಸ ವಸ್ತುವಿಗಿಂತನೂ ತುಂಬ ವ್ಯಾಲ್ಯೂ ಇರುತ್ತೆ. ನೋಡಿ, ಇವತ್ತು ಗ್ರೈಂಡ್ರ್ ತೊಗೊಂಬಂದಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಇದ್ರ ರೇಟ್ ಬಂದುಬಿಟ್ಟು ತುಂಬ ಕಮ್ಮಿ ಅಂತ ಏನಿಲ್ಲ, ನಮ್ಮ ಲೆವೆಲಿಗೆ ನಾನು ತೊಗೊಂಬಂದಿದ್ದೀನಿ, ಸಾಕು. ಇನ್ನೂ ಕಾಸ್ಟ್ಲಿ ರೇಟ್ ಇರೋವಿದ್ವು, ನನಗೆ ಬೇಡ ಅಂತೇಳ್ಬಿಟ್ಟು ಇದೇ ಸಿಂಪಲಾಗಿರೋದೇ ತೊಗೊಂಬಂದೆ. ಇವಾಗ ಫಂಕ್ಷನ್ಗಳಲ್ಲೆಲ್ಲ 2 kg 3 kg ಬೇಳೆ ಹಾಕ್ತೀವಿ ಹಬ್ಬದಲ್ಲೆಲ್ಲ, ಮತ್ತು ಚಿಕನ್ ಮಟನ್ಗೆಲ್ಲ ಮಿಕ್ಸಿಲಿ ಪದೇ ಪದೇ ಹಾಕ್ತಾಯಿರಬೇಕು. ಇದರಲ್ಲಾದ್ರೆ ಒಂದು ಸಲ ಹಾಕಿಬಿಟ್ರೆ ಅದ್ರಡ್ಕದು ಇದಾಗುತ್ತೆ. ಅದಕ್ಕೆ ಇದನ್ನು ತಗೊಂಬಂದೆ. ತುಂಬ ಇಷ್ಟ ಆಯಿತು ನನಗಂತೂ. ಕಲ್ಲರು ತುಂಬ ಚೆನ್ನಾಗೈತೆ. ಮತ್ತು 2 ವರ್ಷ ಟೈಮ್ ಕೊಟ್ಟಿದ್ದಾರೆ. ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಅಷ್ಟರೊಳಗೆ ಹೋಗಿ ರೆಡಿ ಮಾಡಿಸ್ಕೊಂಬರ್ಬೋದು, ಏನಾನ ಮೋಟ್ರು ಪ್ರಾಬ್ಲಮ್ ಆಯಿತು ಅಂದರೆ.
ಹಾಗಂತ ಪ್ರತಿಯೊಂದೂ ಇದರಲ್ಲೇ ಗ್ರೈಂಡ್ ಮಾಡ್ಕೊಳಕ್ಕಾಗೋದಿಲ್ಲ, ಮಿಕ್ಸಿನೂ ಬೇಕು. ಮಿಕ್ಸಿನೂ ಕೂಡ ಇದೆ. ಹಾಗೆ ನಮ್ಮ ಮನೇಲಿ ಹೇಳಬೇಕು ಅಂದರೆ ಚಿಕ್ಕ ಮನೆ ಆದ್ದರಿಂದ ಐಟಮ್ ಏನಾದ್ರು ತರಬೇಕು ಅಂತ ಆಸೆ ಇರುತ್ತೆ, ಆದರೆ ಅದನ್ನಿಡೋದಕ್ಕೆ ಜಾಗ ಇರೋದಿಲ್ಲ. ಅದಕ್ಕಾಗಿ ನಾನು ಏನು ವಸ್ತು ತರೋಕ್ಕೂ ನಂಗೆ ಇಷ್ಟ ಆಗೋದಿಲ್ಲ. ಆದರೂ ಮನೇಲಿ ಇರಬೇಕಲ್ಲ, ಚಿಕ್ಕ ಪುಟ್ಟ ವಸ್ತುಗಳು ಮನೇಲಿದ್ದರೆ ಚೆನ್ನಾಗಿರುತ್ತೆ. ಬೇರೆಯವ್ರ ಹತ್ರ ಕೇಳಿದ್ರೆ ಒಂದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, ಅಲ್ಲೇ ಮೂರನೇ ದಿನಕ್ಕೆ ಮುಖ ಎಲ್ಲ ಗಂಟು ಹಾಕ್ಕೊಳ್ತಾರೆ. ಅದಕ್ಕೆ ಏನೋ ಇಷ್ಟೋ ಅಷ್ಟೋ ಅಮೌಂಟು ಕೂಡಿಟ್ಕೊಂಡಿದ್ದೆ, ಅದರಿಂದ ತೊಗೊಂಬಂದೆ. ತುಂಬ ಖುಷಿ ಆಗ್ತಿದೆ ನನಗಂತೂ. ನೋಡಿ, ಮೊದ್ಲು ಅದನ್ನು ಹಾಕಿಡಬೇಕು. ನನಗೂ ಗೊತ್ತಿಲ್ಲ, ಅಲ್ಲಿ ಅವರು ಅಂಗಡಿಯವರೇ ಹೇಳಿದ್ರು ಈ ರೀತಿ ಎಲ್ಲ ಜೋಡಿಸಿ ಅಂತ, ತೋರಿಸಿರೋ ಒಂದು ಸಲನ. ನಾನು ಯಾವತ್ತೂ ಇದನ್ನು ಯೂಸ್ ಮಾಡಿಲ್ಲ. ಇದು ಆ ಪ್ಲಾಸ್ಟಿಕ್ ಸುತ್ತ ಒಂದು ಸ್ವಲ್ಪ ಡೌನ್ ಇದೆ, ಅದರಲ್ಲಿ ನಾವು ಮಾಡಿದ ಖಾರ ರುಬ್ಬಿದ್ದೇನು ಕೂಡ ಅದರೊಳಗಡೆ ಹೋಗಿ ಕುತ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಬಿರಿಟಿ ಕೊಟ್ಟಿದ್ದಾರೆ. ಅದು ಹಾಕ್ಬಿಟ್ಟು ರುಬ್ಬಿದ್ರೆ ಎಲ್ಲೂ ಸಿಡಿಯಲ್ಲ. ಅದು ಬಿರಿಟಿ ಬೇಕಾದ್ರೆ ತೆಗೆದ್ಬಿಟ್ಟು ಆಮೇಲೆ ತೊಳ್ಕೊಳ್ಬೋದು. ತುಂಬ ಸಿಂಪಲಾಗಿ ಚೆನ್ನಾಗಿದೆ. ಜಾಸ್ತಿ ದೊಡ್ಡದು ಅಲ್ಲ, ಅದು ತುಂಬ ತೀರಾ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿದೆ. ನೋಡಿ, ಕಲರ್ ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನನಗಂತೂ ತುಂಬ ಇಷ್ಟ ಆಗಿದೆ. ಒಂದು ಸಲ ಅಲ್ಲೂ ಚೆಕ್ ಮಾಡಿದ್ರು, ಅಂಗಡೀಲೂ ಕೂಡ ಚೆಕ್ ಮಾಡಿ ಕೊಟ್ಟಿದ್ದು. ನಾನೊಂದು ಸಲ ಮನೇಲಿ ಬಂದು ಟ್ರೈ ಮಾಡ್ತಾಯಿದ್ದೀನಿ, ಬರುತ್ತಾ ಇಲ್ವ ಅಂತ. ನನಗೂ ಈ ಕರೆಂಟಿಂದು ಅಂದರೆ ತುಂಬ ಭಯ, ಯಾಕಂದರೆ 2-3 ಸಲ ಚಿಕ್ಕ ಹುಡುಗಿಯಲ್ಲಿ ಕರೆಂಟ್ ಹೊಡ್ಸ್ಕೊಂಬಿಟ್ಟಿದ್ದೀನಿ. ಅದರಿಂದ ಕರೆಂಟಿಂದ ಏನೇ ಆದರೂ ತುಂಬ ಸೂಕ್ಷ್ಮವಾಗಿ ಇದು ಮಾಡೋಕೆ ಹೋಗ್ತೀನಿ. ನೋಡಿ, ಸಲೀಸಾಗಿ ಅದು ತಿರುಗ್ತೈತೆ. ಎಲ್ಲೂ ಹಿಡಿಬಾರ್ದಂಥದ್ದು, ಹಿಡಿದ್ರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಆರಾಮಾಗಿ ಸ್ವಿಚ್ ಆನ್ ಮಾಡಿದ ತಕ್ಷಣ ಆರಾಮಾಗಿ ತಿರುಗ್ತಾ ಇರ್ಬೇಕದು. ಇದು ಏನಾದರೂ ನಾವಿವಾಗ ಖಾರ ಮಿಕ್ಸ್ ಮಾಡ್ಕೊಳ್ಳೋದಕ್ಕದು ಒಂದು ಕೊಟ್ಟಿದ್ದಾರೆ. ಅದು ಪ್ಲಾಸ್ಟಿಕ್ ಥರ, ಪ್ಲಾಸ್ಟಿಕಲ್ಲ ಅದು ಒಂಥರ ಕರ್ಪೂರದ ಥರ. ನೋಡಿ, ಇದು ತೆಂಗಿನಕಾಯಿ ತುರಿಯೋದಕ್ಕೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆದರೆ ನಾವು ಬಳಕೆ ಮಾಡುವಾಗ ತುಂಬ ಹುಷಾರಾಗಿ ಬಳಕೆ ಮಾಡಬೇಕು ಇದನ್ನು. ಅದ್ರಲ್ಲಿ ನೋಡಿದ್ರೆ ಭಯ ಆಗುತ್ತೆ. ಅಪ್ಪಿತಪ್ಪಿ ಏನಾದರೂ ನಾವು ತೆಂಗಿನಕಾಯಿ ಚಿಪ್ಪು ಬದಲಿಗೆ ಕೈ ಏನಾದರೂ ಒಂದು ಸ್ವಲ್ಪ ಕೊಟ್ವಿ ಅಂದರೆ ನಮ್ಮ ಕೈಯೆಲ್ಲ ಏನಿಲ್ಲ, ಕಾಯಿ ತುರಿಯಾಗಿ ಹೋಗ್ಬಿಡ್ತೈತೆ. ಅದಕ್ಕೆ ಹುಷಾರಾಗಿ ಕಾಯಿ ತುರಿಬೇಕಾದರೆ ಏನಾದರೂ ಅದರಲ್ಲಿ ಅವಶ್ಯಕತೆ ಇತ್ತು ನಮಗೆ ತುರಿಯೋದಕ್ಕೆ ಅಂದರೆ ತುಂಬ ಹುಷಾರಾಗಿ ತುರಿಬೇಕು ಅದನ್ನು.
ನೋಡಿ, ತುಂಬ ಕೇರ್ಫುಲ್ಲಾಗಿರಬೇಕು. ಒಂದು ಸ್ವಲ್ಪ ಏನಾದ್ರು ಯಾಮಾರಿದ್ವಿ ಅಂದರೂ ಕೈಯೆಲ್ಲ ಅಷ್ಟೇ, ಏನಿಲ್ಲ, ಅದು ನೋವು ನಾವೇ ತಿನ್ನಬೇಕಾಗುತ್ತೆ ಆಮೇಲೆ. ನಮಗಿದ್ರ ಅವಶ್ಯಕತೆ ಏನಿಲ್ಲ, ಯಾಕಂದರೆ ನಮ್ಮ ಮನೇಲಿ ತುರಮಣಿ ಐತೆ, ಅದರಲ್ಲೇ ತುರಮಣೆಯಲ್ಲಿ ತುರಿತೀವಿ. ಯಾಕಂದರೆ ಏನು ಅಭ್ಯಾಸ ಆಗಿದೆ ಅದರಲ್ಲಿ ಮಾಡಿದ್ರೆ ಬೇಗ ಬೇಗ ಕೆಲಸ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಮಾಡೋ ಅಂಥ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಇದು ಇಂಗ್ಲೀಷಲ್ಲಿ ಬರೆದಿದ್ದು, ದಯವಿಟ್ಟು ಇದ್ರ ಹೆಸರೇನು ಅಂತ ಕಾಮೆಂಟ್ ಮಾಡಿ. ನನಗಂತೂ ಗೊತ್ತಿಲ್ಲ, ಕನ್ನಡದಲ್ಲಿ ಕಾಮೆಂಟ್ ಮಾಡಿ. ನನಗೆ ಇಂಗ್ಲೀಷೆಲ್ಲ ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ. ನೋಡಿ, ಪ್ರೈಸ್ ಬಂದ್ಬಿಟ್ಟು ಇದು 4.5, ನಾನು ಕೊಟ್ಟಿದ್ದು 4,000 ಕೊಟ್ಟೆ. ಕಮ್ಮಿ ಆಯಿತಾ ಜಾಸ್ತಿ ಆಯಿತಾ ಅಂತ ಹೇಳಿ. ಹಾಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.